ಕೊಪ್ಪಳ ತಾಲೂಕಿನ ಅಳವಂಡಿ ಗ್ರಾಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಅಂಬೇಡ್ಕರ್ ಭವನದ ಆವರಣದಲ್ಲಿ ಅಳವಂಡಿ ಹೋಬಳಿಯ ಕಾರ್ಯಕರ್ತರ ಸಮಾಲೋಚನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಂಸದರಾದ ರಾಜಶೇಖರ ಹಿಟ್ನಾಳ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರವು ಬಡವರಿಗೆ ಅನುಕೂಲಕರ ಯೋಜನೆಯನ್ನು ಜಾರಿಗೆ ತರುವಲ್ಲಿ ಯಶಸ್ವಿಯಾಗಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಮಾತಿಗಿಂತ ಕೆಲಸವೇ ಹೆಚ್ಚಾಗಿ ನಡೆಯುತ್ತಿದ್ದು, ಪ್ರಚಾರದ ಕೊರತೆ ನಮ್ಮಲ್ಲಿದೆ. ಮುಂದಿನ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗೆ ನಾವೆಲ್ಲ ಸಜ್ಜಾಗಬೇಕಿದೆ. ಗ್ಯಾರಂಟಿ ಯೋಜನೆಗಳು ಜನಸಾಮಾನ್ಯರಿಗೆ ತಲುಪಿ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುತ್ತಿವೆ. ಪಕ್ಷ ಸಂಘಟನೆಯಲ್ಲಿ ಸಕ್ರಿಯರಾಗಿ ಕಾರ್ಯಕರ್ತರನ್ನು ಕೂಡ ಆರ್ಥಿಕವಾಗಿ ಬಲಪಡಿಸುವ ಜವಾಬ್ದಾರಿ ನಮಗಿದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ನೋವುಗಳಿಗೆ ಶೀಘ್ರವಾಗಿ ಸ್ಪಂದಿಸುವ ಕಾರ್ಯ ಮಾಡುತ್ತೇವೆ ಎಂದರು. ಇದೇ ವೇಳೆ ಕಾರ್ಯಕರ್ತರ ಅಹವಾಲು ಸ್ವೀಕರಿಸಿ ಸಲಹೆ ಮತ್ತು ಮಾರ್ಗದರ್ಶನ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಭರಮಪ್ಪ ನಗರದ, ಭೀಮೇಶಪ್ಪ ಅವಳಣ್ಣವರ, ಅನ್ವರ್ ಗಡ, ಹನುಮಂತಪ್ಪ ಮೋರ್ನಾಳ್, ಹನುಮಂತಪ್ಪ ಮೂಲಿಮನಿ, ಹನುಮಂತಪ್ಪ ಜೋಗಿನ್, ಪರಶುರಾಮ್, ಮೆಹಬೂಬ್, ಇಸ್ಮಾಯಿಲ್, ನಜೀರ್, ಮುತ್ತನ್ನ ಬಿಸರಳ್ಳಿ, ನಿಂಗಪ್ಪ ಅವೋಜಿ, ತೋಟಪ್ಪ ಸೆಂಟ್ರ್, ಸುರೇಶ್ ದಾಸರೆಡ್ಡಿ ಮತ್ತಿತರರು ಉಪಸ್ಥಿತಿ ಇದ್ದರು.
ಈಗ ನಮ್ ಗ್ಯಾರಂಟಿ ಯೋಜನೆ ಬಗ್ಗೆ ಜನರ ಅಭಿಪ್ರಾಯ ಏನೈತಿ ಒಂದನೇದ್ದು, ಎರಡನೇದು ನಮ್ ಕಾರ್ಯಕರ್ತರ ಅಭಿಪ್ರಾಯ ಏನೈತಿ. ಆದ್ರೆ ತೊಂಬತ್ತು ಪರ್ಸೆಂಟ್ ಇವತ್ತು ಮಹಿಳೆಯರು, ತಾಯಿಯಂದ್ರು, ಅಕ್ಕನರು ಎಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಲವು ಐತಿ. ಆದ್ರ ಗಣಮಕ್ಕಳು ಕೇಳಿದ್ರ ಅಲ್ಲೇ ಅರವತ್ತು ಪರ್ಸೆಂಟ್ ಜನ ಹೌದ್ರಿ ಕೊಡ್ತಾರ್ರಿ ನಾನು ಅಂತ ಸ್ವಲ್ಪ ಕ್ಷೀರಭಾಗ್ಯ ಎಲ್ಲ ಯೋಜನೆ ಕೂಡ ಕೊಟ್ರು. ಆದ್ರ ಸರ್ಕಾರ ಮತ್ತೆ ನಮ್ದು ಬರ್ಲಿಲ್ಲ. ಯಾಕೆ ಬರ್ಲಿಲ್ಲ ಅಂದ್ರೆ ನಮ್ಮ ಕಾರ್ಯಕರ್ತರನ್ನು ವಿಶ್ವಾಸ ತಗೊಳ್ಳೋದ್ರಲ್ಲಿ ಎಡವಿದ್ರು, ಅದಕ್ಕೆ ನಮ್ಮ ಸರ್ಕಾರ ಬರ್ಲಿಲ್ಲ. ಅವರು ಕೂಡ ಅನಿಸಿಕೆ ಹೇಳಿ ನಾವು ಮನ ಮನ್ನಣೆ ಕೊಡ್ಬೇಕಂತ ಐದು ವರ್ಷ ಒಂದೇ ಒಂದು ಯೋಜನೆ ನಮ್ಮ ಬಿಜೆಪಿ ಅವ್ರನ್ನ ಸಿದ್ದರಾಮಯ್ಯ ಸಾಹೇಬರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಮಟ್ಟ ಏನ್ ಮಾಡಿದ್ರು ಅಂತ ನಾವ್ ಹೇಳ್ತೀವಿ. ಈಗ ಏನ್ ಮಾಡಿದ್ರು ಕಾಂಗ್ರೆಸ್ ಪಕ್ಷ ಅಂತ ನಾವ್ ಹೇಳ್ತೀವಿ. ಐದು ವರ್ಷದಲ್ಲಿ ಬಿಜೆಪಿ ಆಡಳಿತದಲ್ಲಿ ಏನ್ ಮಾಡಿದ್ರು ಅಂತ ಹೇಳಿ ಅವರು ಒಂದು ಒಂದು ಯೋಜನೆ ಕೊಡಲ್ಲ, ಜನಪರವಾದ ಕಾರ್ಯಕ್ರಮ ಇರಲ್ಲ. ಆದ್ರ ಪ್ರಚಾರ ಮಾತ್ರ ಜೋರ್ ಮಾಡ್ಕೊಂತ, ಪ್ರಚಾರ ಮಾತ್ರ ಜೋರ್ ಮಾಡ್ಕೊಂತ ಆರ್ಥಿಕವಾಗಿ ಸ್ವಲ್ಪ ಮೇಲೆ ತಂದ ಕೆಲಸ ಮಾಡಬೇಕು ಮಾಡಿದ್ರೆ ಅವರು ಜೋರಾಗಿ ಚುನಾವಣೆ ಹೊಡಿತಾರೆ ಮುಂದೆ. ಆ ಉದ್ದೇಶದಿಂದ ನಾವು ಕರೆದು ಅದನ್ನು ಕೂಡ ಮಾಡ್ತೇವೆ. ಕಾರ್ಯಕರ್ತರ ಜೊತೆಗಿಡಂತ ಕೆಲಸವನ್ನು ಮಾಡ್ತೇವೆ. ಆ ಕಾರ್ಯಕರ್ತರು ಕೂಡ ನಾವು ಮನವಿ ಮಾಡ್ತೇವೆ. ನಮ್ಮ ಸರ್ಕಾರದ ಯೋಜನೆಗಳು, ನಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳು, ಇವತ್ತು ನೀವು ನಿಮ್ಮ ಆಶೀರ್ವಾದ ಮೂಲಕ ರಾಘವೇಂದ್ರ ಹಿಟ್ನಾಳ್ ಅವರು ಮೂರು ಸಾರಿ ಶಾಸಕರು ಮಾಡಿದಿರಿ, ಮೂರು ಸಾರಿ ಶಾಸಕರು ಮಾಡಿದಿರಿ. ಮೂರು ಸಾರಿ ಶಾಸಕರಾದ ಮೇಲೆ ಇವತ್ತು ಎಷ್ಟು ಚೆಕ್ ಡ್ಯಾಮ್ಗಳಾಗ್ಯಾವ, ಕೆರೆ ತುಂಬಿಸೋ ಯೋಜನೆಗಳಾಗ್ಯಾವ, ಲಿಫ್ಟ್ ಇರಿಗೇಷನ್ ಸ್ಕೀಮ್ ಆಗ್ಯಾವ, ರೋಡ್ ಆಗ್ಯಾವ. ನೀವ್ ಏನೇನ್ ಕೆಲಸ ಕೇಳಿರಿ, ನೀವು ಕೆಲಸ ಕೇಳಿದ್ದು ಮಾಡಿವಿ, ಜಗಳ ಮಾಡಿ ಕೇಳಿದ್ದು ಮಾಡಿವಿ, ನೀವು ಕೇಳಲಾರ್ದ ಕೆಲಸನೂ ಮಾಡಿ. ಯಾಕಂದ್ರೆ ಬಹಳಷ್ಟು ಮೆಸೇಜ್ ಗಂಡ್ಮಕ್ಳಿಗೆ ಬಂದಾಗ ಹಾಕಾವು ಹೆಣ್ಮಕ್ಳಕ್ಕಿನ.
ಹೆಣ್ಮಕ್ಳಿಗೆ ಮೆಸೇಜ್ ಬಂದಾಗ ಹಾಕಾವ ಆ ಎರಡ್ ಸಾವಿರ ರೂಪಾಯಿ. ಈಗ ನೀವು ಒಂದ್ ವಿಚಾರ ಮಾಡ್ರಿ, ನೀವು ಯಾರ ಜಾತ್ರೆಗೆ ಹೋದ್ರೆ, ತಾಯಿ ಅಂದ್ರೆ ಮನೆಗೆ ಹೋದ್ರೆ, ಮಗಳ ಮನೆಗೆ ಹೋದ್ರೆ, ಮೊಮ್ಮಗ ಯಾರು ನಿಮ್ಮ ರೊಕ್ಕ ಕೇಳ್ತಾರ? ಯಾರು ರೊಕ್ಕ ಕೇಳ್ತಾರ? ಯಾರು ರೊಕ್ಕ ಕೇಳಲ್ಲ, ಅವರ ಹೋಗ್ಬಿಡ್ತಾರೆ. ನಿಮಗ್ ಒಂದ್ ಮಾತು ಹೇಳ್ತಾರೆ, ನೀವು ಬಂದ್ರೆ ಬರ್ರಿ ಬಿಡ್ರಿ ಅಂತಾರ, ಫ್ರೀ ಬಸ್ ಐತೆ ಹತ್ಕೊಂಡು ಹೋಗ್ಬಿಡ್ತಾರೆ. ಆಗ ಇದನ್ನ ಯಾರು ಮಾತಾಡ್ತಾರಪ್ಪ ಕಟ್ಟೆ ಕೂತ್ಕೊಂಡೆ? ಯಾರು ವಿರುದ್ಧ ಮಾಡ್ಬೇಕು ಅವ್ರು? ಕೇಂದ್ರ ಸರ್ಕಾರದ ವಿರುದ್ಧ ಮಾಡ್ಬೇಕು, ಕಾಂಗ್ರೆಸ್ ವಿರುದ್ಧ ಮಾಡ್ಬೇಕು? ಅವರ ಕನ್ಫ್ಯೂಷನ್ ಆಗಿ ಸ್ಟ್ರೈಕ್ ಬಂದ್ ಮಾಡಿದ್ರು ಅವ್ರು. ಹಾಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಇಷ್ಟೆಲ್ಲ ಯೋಜನೆಗಳನ್ನು ಮೊನ್ನೆ ಹೇಳ್ತಾ ಇದ್ರು, ಅಭಿವೃದ್ಧಿ ಆಗೋಲ್ಲು, ಅದಾಗೋಲ್ಲು, ಇದು ಆಗೋಲ್ಲು. ಇವತ್ತು ರೋಡ್ ಹೊಸ ಆಗ್ಯಾವ. ನಾವು ಲಾಸ್ಟ್ ಟೈಮ್ ಬಂದ ರೋಡ್ ಸ್ಟ್ರೈಕ್ ಮಾಡ್ತಿದ್ರು. ಈಗ ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ ರೋಡ್ ಮುಗಿಸಿ ಇರೋ ಮೂವತ್ತು ಪರ್ಸೆಂಟ್ ರೋಡ್ ಮಾಡ್ತೀವಿ. ಕುಡಿಯೋ ನೀರು, ಕೆರೆ ತುಂಬಿಸೋದು, ಲಿಫ್ಟ್ ಇರಿಗೇಷನ್ ಎಲ್ಲವನ್ನು ಕೂಡ ಮಾಡ್ತೀವಿ. ಸುಮಾರು ಎರಡ್ನೂರ ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಇವತ್ತು ತುಂಗಭದ್ರಾ ಡ್ಯಾಮ್ ಇಂದ ಪ್ರತಿ ಹಳ್ಳಿ ನೀರು ಬರುವಂತ ಕೆಲಸ ಈಗಾಗಲೇ ಪೈಪ್ ಲೈನ್ ಮಾಡಕತ್ತಾರೆ. ಎರಡು ಎಲೆಕ್ಷನ್ ಹೇಳ್ತಿದ್ವಿ, ಸಿದ್ದರಾಮಯ್ಯ ಸಾಹೇಬ್ ಏಳು ಕೆಜಿ ಇತ್ತು, ವಾಪಸ್ ಬಿಜೆಪಿ ಬಂದಾಗ ಎಷ್ಟು ಮಾಡಿದ್ರು? ಅದನ್ನ? ಐದು ಕೆಜಿ ಮಾಡಿದ್ರು. ಇನ್ನೇನ್ ಏನಾದ್ರು ಓಟ್ ಹಾಕಿದ್ರೆ ಮೂರ್ ಕೆಜಿ ಇಡ್ತಿದ್ರು. ಕಾಂಗ್ರೆಸ್ ಬಂತು ಹತ್ತು ಕೆಜಿ ಆಯ್ತು. ಇಂಥ ಯೋಜನೆಗಳು ಬರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಸಿಕ್ಕ ಮಾತ್ರ.